ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಸೊ ನನ್ನ ಮಗಳನ್ನ ಅಂಗನವಾಡಿಯಿಂದ ಕರ್ಕೊಂಬಂದು ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆಯಲ್ಲಿ, ಅಂದರೆ ಅಮ್ಮವ್ರ ಊರಲ್ಲಿ ಕಲ್ಯಾಣ ಹಬ್ಬನ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿ ಒಂದು ವಿಡಿಯೋನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಬೆಳಗಿನ ತಿಂಡಿಗೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯನ ಮಾಡ್ಕೊಂಡಿದ್ವಿ. ಸೊ ತಂಗಿ ಫ್ಯಾಮಿಲಿಯವರೆಲ್ಲ ಬಂದಿದ್ರು. ಇವಾಗ ದಸರಾ ರಜೆ ಇರೋದ್ರಿಂದ ಸೊ ಅವರು ಇವತ್ತು ಹೋದರು ಬೆಳಗ್ಗೆ. ಅವ್ರನ್ನ ಕಳಿಸಿ ನನ್ನ ಮಗಳು ನಾ ಅಂಗನವಾಡಿಗೆ ಬಿಡೋದಕ್ಕೆ ಅಂತ ಹೋದರೆ ಅಲ್ಲಿ ಇರಲ್ಲ ಅಂತ ಅಳ್ತಾ ಇದ್ಲು. ಸೊ ಅವಳನ್ನ ಸ್ವಲ್ಪ ಸಮಾಧಾನ ಮಾಡಿ ಬಿಟ್ಟು ಬಂದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೋಗಿ ಕರ್ಕೊಂಬಂದಿದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ಹೋಗಿ ಕರ್ಕೊಂಬಂದಿದ್ದೀನಿ, ಅಮ್ಮನ ಮನೆಗೆ ಹೋಗೋದಿತ್ತಲ್ಲ. ಸೊ ಹಾಗಾಗಿ ಇನ್ನೂ ಅವಳನ್ನ ರೆಡಿ ಮಾಡಿಕೊಂಡು ಇವಾಗ ಹೊರಟಿದ್ವಿ. ಸೊ ಬನ್ನಿ ಹಾಗಾದರೆ ಅಲ್ಲಿ ಏನೇನಾಯಿತು, ಹೇಗೆಲ್ಲ ಆಯಿತು ಅನ್ನೋಂಥ ವಿಡಿಯೋನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತೀನಿ.
ನನ್ನ ಮಗಳನ್ನ ಅಂಗನವಾಡಿಯಿಂದ ಕರ್ಕೊಂಬಂದು ಸೊ ಈ ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ಇನ್ನು ನನ್ನ ಮಗಳನ್ನ ರೆಡಿ ಮಾಡಿಕೊಂಡು ಇನ್ನು ನಾನು ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಅಮ್ಮ ಬೆಳಗ್ಗೆನೇ ಮನೆ ಹತ್ರನೇ ಬಾ ಅಂತ ಹೇಳಿದ್ರು. ಸೊ ಮನೆ ಹತ್ರ ಹೋದರೆ ಇನ್ನು ಇವಳು ಅಂಗನವಾಡಿ ಮಿಸ್ ಆಗುತ್ತೆ ಅಂತ ಹೇಳಿ ಅವಳನ್ನ ಅಂಗನವಾಡಿಗೆ ಕಳಿಸಿ ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸೊ ಇವತ್ತೊಂದು ಅರ್ಧ ಗಂಟೆ ಬೇಗ ಅವಳನ್ನ ಕರ್ಕೊಂಬಂದಿದ್ದೀನಿ. ಸೊ ಇನ್ನು ಇವಾಗ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ಹೊಲ್ದ ಹತ್ರ ಆದರೆ ಊಟ ಮಾಡಿಕೊಂಡು ರಿಟರ್ನ್ ಹೀಗೇ ಬರ್ಬೋದು, ನಮಗೂ ಕೂಡ ಒಂದು ವಾಕ್ ಆದಂಗೆ ಆಗುತ್ತೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ನಾವು ಹೊಲ್ದ ಹತ್ರ ಎಲ್ಲ ಹೋಗಿ ತುಂಬ ವರ್ಷಗಳೇ ಆಗೋಗಿತ್ತು. ಇನ್ನು ನನ್ನ ಮಗಳನ್ನೇ ಈ ಥರ ಹೊಲ್ದ ಹತ್ರ ಎಲ್ಲ ಕರ್ಕೊಂಡು ಹೋಗೇ ಇಲ್ಲ. ಸೊ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳು ಸುತ್ತಮುತ್ತ ನೋಡ್ತಾ ಇದ್ದಾಳೆ. ಅದು ಚಿಕ್ಕ ಚಿಕ್ಕದು ರಾಗಿ ಹುಲ್ಲುಗಳು ಬೆಳೆದಿರೋದನ್ನೆಲ್ಲ ನೋಡಿ ಫುಲ್ಲು ಅವಳಿಗೆ ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ದಾಳೆ. ಇನ್ನು ಗಾಳಿ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಬಿಸಿಲು ಅಂತ ಏನು ಅನ್ನಿಸ್ತಿರ್ಲಿಲ್ಲ. ಸೊ ಇವಾಗ ನಡ್ಕೊಂಡು ಹೋಗ್ತಾ ಇದ್ವಿ. ಅಷ್ಟರೊಳಗಡೆ ಅಮ್ಮಂಗೆ ಫೋನ್ ಮಾಡಿದೆ. ಸೊ ಅಮ್ಮ ಬರ್ತಾ ಇದ್ದಾರೆ ನೋಡಿ ಅಲ್ಲಿ. ಅಮ್ಮ ಬರ್ತಿದ್ದಾಗೆ ಅಮ್ಮನ ಹತ್ರ ಹೋದ್ಲು. ಸೊ ನನಗೆ ಜಾಸ್ತಿ ಟೈಮ್ ಎತ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಆದ್ರೂ ಅರ್ಧ ದೂರ ನಡ್ಕೊಂಬಂದ್ಲು, ಇನ್ನು ಅರ್ಧ ದೂರ ನಾನು ಎತ್ಕೊಂಡೆ. ಇನ್ನು ಗೊಂಬೆಗೆ ಅವ್ರ ಅಜ್ಜಿ ಅಂತ ಅಂದರೆ ತುಂಬಾ ಇಷ್ಟ. ಸೊ ಬರ್ತಿದ್ದಂಗೆ ಖುಷಿ ಖುಷಿಯಾಗಿ ನಡ್ಕೊಂಬರ್ತೀನಿ ಅಂತ ಹೇಳಿದ್ಲು. ಸೊ ಆಮೇಲೆ ಕೊನೆಗೆ ಸ್ವಲ್ಪ ದೂರ ಅಮ್ಮ ಎತ್ಕೊಂಡ್ರು. ಇನ್ನು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಪೂಜೆ ಎಲ್ಲ ಬೆಳಗ್ಗೆಯಿಂದನೇ ಶುರುವಾಗಿರುತ್ತೆ. ಕಲ್ಯಮ್ಮ ದೇವ್ರಿಗೆ ಯಾರ್ಯಾರೆಲ್ಲ ಒಕ್ಲುಗಳು ಸೇರಿರ್ತಾರೆ ಅವರೆಲ್ಲರೂ ಸೇರಿಕೊಂಡು ಈ ಒಂದು ಹಬ್ಬನ ಮಾಡ್ತಾರೆ. ಹಿಂದಿನಿಂದ ಹೇಗೆ ನಡ್ಸ್ಕೊಂಬಂದಿದ್ದಾರೆ ಇವಾಗ್ಲೂ ಕೂಡ ಅದೇ ಥರ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಕಲ್ಯಮ್ಮ ಅಂತಂದರೆ ಭಾಳ ಶ್ರೇಷ್ಠ, ಹಾಗೆಯೇ ನಿಷ್ಠೆಯಿಂದ ಮಾಡಬೇಕು. ಸೊ ಇನ್ನೂ ಹೊಲದ ಬದ್ನೇಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ದಿನವೇ ಆಗೋಗಿತ್ತು ಹೊಲದ ಬದ್ನೇಲೆಲ್ಲ ನಡ್ಕೊಂಬಂದು. ಇನ್ನು ಬಂದರೆ ಇಲ್ಲಿ ಎಲ್ಲರೂ ಕೂಡ ಬೆಳಗ್ಗೆ ಅಣತಪ ಮತ್ತು ಮೊಸರನ್ನ ಪೂಜೆ ಎಲ್ಲ ಮುಗ್ದಿತ್ತು. ಇನ್ನು ಎಡೆ ಕೊಡೋದಕ್ಕೆ ಅಡುಗೆನ ರೆಡಿ ಮಾಡ್ತಾಯಿದ್ರು. ಸೊ ಇನ್ನು ಉಳಿದವರೆಲ್ಲರೂ ಕೂಡ ಕುತ್ಕೊಂಡು ಈರುಳ್ಳಿ ಅದನ್ನೆಲ್ಲ ಹೆಚ್ಚುವಂಥದ್ದು ಏನೇನಿರುತ್ತೆ ಅದನ್ನೆಲ್ಲ ಹೆಚ್ಚ್ತಾಯಿದ್ರು. ಇನ್ನು ಅಡುಗೆ ಎಲ್ಲ ಭಟ್ರು ಮಾಡ್ತಾಯಿದ್ರು. ಸೊ ಹಾಗಾಗಿ ಇವರೆಲ್ಲ ಫ್ರೀಯಾಗಿ ಕುತ್ಕೊಂಡಿದ್ರು. ಇನ್ನು ಬೇರೆ ಕೆಲಸಗಳು ಹೆಚ್ಚಿಕೊಡೋದು, ಸೋಸೋದು ಇದೆಲ್ಲ ಮಾಡಿಕೊಟ್ಟು ಕುತ್ಕೊಂಡಿದ್ದಾರೆ. ಸೊ ಇನ್ನು ಅಡುಗೆ ರೆಡಿ ಆದ ತಕ್ಷಣ ದೇವ್ರಿಗೆ ಎಡೆ ಇಟ್ಬಿಟ್ಟು ಪೂಜೆನ ಮಾಡ್ತಾರೆ. ಕಲ್ಯಮ್ಮ ಅಂತಂದರೆ ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ. ಸೊ ಇಲ್ಲಿ ತಾಳಿ ಕೆಲವು ಕಡೆ ಕಲ್ಲಲ್ಲಿ ಬಂದಿರುತ್ತೆ ಆ ದೇವರು. ಸೊ ಅದನ್ನು ಪೂಜೆನ ಮಾಡ್ತಾರೆ. ಇಲ್ಲಿ ನಮಗೆ ಹಿಂದಿನಿಂದನೂ ತಾಳಿಯಲ್ಲೇ ಬಂದಿರೋದು. ಸೊ ಇಲ್ಲಿ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಬೆಳಗಿನ ಟೈಮು ಮೊಸರು ಅನ್ನ ಮತ್ತು ಹಣ್ಣು ತುಪ್ಪನ ಪೂಜೆ ಮಾಡಿರ್ತಾರೆ. ಇನ್ನು ಎಡೆ ಕೊಡುವಾಗ ಸೊ ಇನ್ನು ಬಟ್ಟೆ ಎಲ್ಲ ತೊಗೊಂಬಂದಿರ್ತಾರೆ, ಹೊಸ ಬಟ್ಟೆನ. ಸೊ ಸೀರೆ, ಪಂಚೆ, ಟವಲ್ ಈ ಥರ ಎಲ್ಲ ತೊಗೊಂಬಂದಿರ್ತಾರೆ. ಅದನ್ನೆಲ್ಲ ಇಟ್ಟು ಪೂಜೆನ ಮಾಡ್ತಾರೆ. ಮತ್ತು ಎಡೆನ ಇಟ್ಟು ಪೂಜೆನ ಮಾಡ್ತಾರೆ. ಸೊ ಅದಕ್ಕೆ ದೇವ್ರ ಪೂಜೆಗೆಲ್ಲ ರೆಡಿನ ಮಾಡ್ತಾಯಿದ್ರು. ಫಸ್ಟು ಎಡೆಗೆ ಎಷ್ಟು ಬೇಕೋ ಅಷ್ಟನ್ನು ಅಡುಗೆನ ಫಸ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ಜನಗಳಿಗೆಲ್ಲ ಕೊನೆಗೆ ಮಾಡ್ತಾಯಿದ್ರು. ಸೊ ಎಡೆಗೆಲ್ಲ ರೆಡಿಯಾಗಿತ್ತಲ್ಲ, ಅನ್ನ, ಸಾಂಬಾರು, ಮುದ್ದೆ ಇದಿಷ್ಟನ್ನು ತೊಗೊಂಡು ಅಲ್ಲಿ ಎಡೆನ ಇಕ್ತಾಯಿದ್ರು. ಇನ್ನು ತುಂಬ ದಿನ ಆದಮೇಲೆ ನನ್ನ friend ಸಿಕ್ಕಿದ್ಲು. ಸೊ ಜೊತೆಲೇ ಓದಿದ್ವಿ, ಸೊ ಜೊತೆಲೇ ಸ್ಕೂಲು ಕಾಲೇಜು ಎಲ್ಲ ಮುಗಿಸಿದ್ವಿ. ತುಂಬ ದಿನ ಆದಮೇಲೆ ಸಿಕ್ಕಿರೋದಲ್ವಾ. ಸೊ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ, ಹರಟೆ ಹೊಡೆದ್ವಿ. ಇನ್ನು ನನ್ನ ಮಗಳು ಮತ್ತು ಅವಳ ದೊಡ್ಡ ಮಗ friend. ಸೊ ಅಂದರೆ ಇನ್ನೂ ನನ್ನ ಮಗಳು ಚಿಕ್ಕವಳು. ಸೊ ಮನೆ ಹತ್ರ ಎಲ್ಲ ಬರ್ತಿದ್ದ ಅವನು ಆಟ ಆಡ್ಸೋದಕ್ಕೆ. ಅವನ ಕಡೆಯಿಂದ ಮತ್ತೆ ನಾವು ಕಾಂಟ್ಯಾಕ್ಟ್ ಆಗೋ ಥರ ಆಗೋಯ್ತು. ಸೊ ಇನ್ನು ಎಲ್ಲರೂ ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀವಿ. ಸೊ ಅಲ್ಲಿ ಇಲ್ಲಿ ಆ ಥರ ಈ ಥರ ಅಂತ ಏನಿಲ್ಲ. ಸೊ ಇದು ಎಲ್ಲರೂ ಒಟ್ಟಿಗೆ ಮಾಡಿರೋದಲ್ವ, ಅವ್ರು ಮಾಡಬೇಕು ಇವ್ರು ಮಾಡಬೇಕು ಆ ಥರ ಏನಿಲ್ಲ. ಪ್ರತಿಯೊಬ್ಬರೂ ಕೂಡ ಕೆಲಸ ಮಾಡಲೇಬೇಕು. ಸೊ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಸ್ವಲ್ಪ ಜನ ಬಡಿಸಿದ್ರು. ಸೊ ಇವಾಗ ಉಳ್ದಿದ್ದವರು ಇವಾಗ ಕೂತ್ಕೊಂಡು ಊಟನ ಮಾಡ್ತಾರೆ. ಇನ್ನು ಊಟಕ್ಕೆ ಮಟನ್ ಸಾಂಬಾರು ಮತ್ತು ಇನ್ನು ಮುದ್ದೆ, ರೈಸು ಇದಿಷ್ಟನ್ನು ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು ಅಡುಗೆ ಎಲ್ಲ. ಸೊ ನನ್ನ ಮಗಳು ಸ್ವಲ್ಪ ಮುದ್ದೆನ ಊಟ ಮಾಡಿದ್ಲು. ಇನ್ನು ನಾವು ಮಾಮೂಲಿ ಊಟನ ಮಾಡಿದ್ವಿ. ಊಟ ಮಾಡೋ ಅಷ್ಟರೊಳಗಡೆ ಏನಿಲ್ಲ ಅಂದ್ರೂ ಟೈಮು ಒಂದು 4:30 ಆಗೋಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಅಮ್ಮ ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ಟು ಹೋಗಿದ್ದಾರೆ. ಸೊ ಇಲ್ಲಿಂದ ನಾನು ಮತ್ತು ನನ್ನ ಮಗಳು ಇಬ್ಬರೂ ಕೂಡ ನಡ್ಕೊಂಡು ಹೋಗ್ತೀವಿ. ಅವಳು ಸ್ವಲ್ಪ ದೂರ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಇದ್ಲು. ಇವತ್ತು ನಿದ್ದೆ ಆಗಿಲ್ಲ ಅಲ್ಲ, ಹಾಗಾಗಿ ನಡೀತಾ ಇರಲಿಲ್ಲ. ಸ್ವಲ್ಪ ದೂರ ಎತ್ಕೊಂಡೆ. ಇನ್ನು ಸ್ವಲ್ಪ ದೂರ ನಡ್ಕೊಂಬನ್ನಿ ಮಗಳೇ ಅಂತ ಹೇಳಿದೆ. ಸೊ ನಡ್ಕೊಂಡು ಬರ್ತಾ ಇದ್ದಾರೆ. ಸೊ ಹಾಗೇನೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಕರ್ಕೊಂಡೋಗಿ ಏನಾದರೂ ಮಲಕ್ಕೊಂಡ್ರೆ ಮಲಗಿಸ್ತೀನಿ, ಇಲ್ಲ ಅಂತಂದರೆ ಮಲಗಿಸೋದಕ್ಕೇನು ಹೋಗೋದಿಲ್ಲ. ಟೈಮ್ ಆಗಲೇ ಊಟ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಹೋಗ್ತಾ ಇರೋದು 5:45 ಆಗಿದೆ. ಸೊ ಇನ್ನು ಇವಾಗ ಮಲಗಿಸಿದ್ರೆ ಮತ್ತೆ ನೈಟು ಮಲಗೋದಿಲ್ಲ. ತೀರಾ ನಿದ್ದೆ ಬರ್ತಿದೆ ಅಂತ ಅನಿಸಿದ್ರೆ ಮಾತ್ರ ಮಲಗಿಸ್ತೀನಿ, ಇಲ್ಲ ಅಂತಂದರೆ ಏನು ಮಲಗಿಸೋದಕ್ಕೆ ಹೋಗೋದಿಲ್ಲ. ಸುಮ್ಮನೆ ಆರಾಮಾಗಿ ಆಟ ಆಡ್ತಿದ್ದಾಳೆ ಅಂತಂದರೆ ಬೇಗ ಅಡುಗೆ ಎಲ್ಲ ಮುಗಿಸ್ಕೊಂಡು ಅವಳಿಗೆ ಸ್ವಲ್ಪ ಊಟ ತಿನ್ನಿಸ್ದೆ ಅಂತಂದರೆ ಬೇಗ ಮಲಗಿಬಿಡ್ತಾಳೆ. ಕೆಲವೊಂದೊಂದು ಟೈಮು ಮಧ್ಯಾಹ್ನ ಮಲಗಿಲ್ಲ ಅಂದ್ರೂ ನೈಟ್ ಮಲಗೋದು ಲೇಟೇ ಆಗುತ್ತೆ ಅವರು. ಸೊ ಮಾತಾಡಿಸ್ಕೊಂಡು ಮಾತಾಡಿಸ್ಕೊಂಡು ಮನೆ ಹತ್ರ ಕರ್ಕೊಂಡು ಬಂದಿದ್ದಾಯಿತು. ಸೊ ಇನ್ನು ನಮ್ಮ ಓನರ್ ಆಂಟಿಯವರೆಲ್ಲ ಹೊರಗಡೆ ನಿಂತಿದ್ರು, ಅವ್ರ ಹತ್ರ ಮಾತಾಡೋದಕ್ಕೆ ಅಂತೇಳಿ ಸ್ಲಿಪ್ಪರ್ನ ಅಲ್ಲೇ ಬಿಟ್ಬಿಟ್ಟು ಹೋಗಿ ಇನ್ನು ನಮ್ಮ ಓನರ್ ಆಂಟಿಯವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ದಾಳೆ. ಸೊ ಇನ್ನು ಮಲಗೋದಿಲ್ಲ ಅಂತ ಗೊತ್ತಾಯಿತು. ಸೊ ಆಟ ಆಡಲಿ ಅಂತ ಹಾಗೆಯೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.